ಕಟ್ಟಡವನ್ನು ಸಹ ನಿರ್ಮಿಸಿ ನಡೆಸಿಕೊಂಡು ಬಂದಿದ್ದಾರೆ. ಅವರ ಹಾಕಿಕೊಟ್ಟಂತಹ ಸಲಹೆ ಸೂಚನೆಗಳನ್ನು ಪರಿಗಣಿಸಿ ಅವರ ಮಾರ್ಗದರ್ಶನವನ್ನು ಸಹ ತೆಗೆದುಕೊಂಡು ಉತ್ತಮ ರೀತಿಯಲ್ಲಿ ಈ ಕ್ಲಬನ್ನು ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗೆಯೇ ಮೇಲ್ಗಡೆಯಿಂದ ಬಂದಂತಹ ಆದೇಶಗಳು ಇಂಟರ್ನ್ಯಾಷನಲ್ ಇರ್ಬೋದು, ಗವರ್ನರ್ ಕಡೆಯಿಂದ ಇರ್ಬೋದು, ರೀಜನಲ್ ಚೇರ್ಮನ್ ಕಡೆಯಿಂದ ಇರ್ಬೋದು, ಇಲ್ಲ ನಮ್ಮ ಝೋನ್ ಚೇರ್ಮನ್ ಕಡೆಯಿಂದ ಇರ್ಬೋದು, ಯಾವುದೇ ಮೇಲಿನಿಂದ ಬಂದ ಆದೇಶಗಳನ್ನು ಪಾಲಿಸಿಕೊಂಡು ಅದನ್ನು ಸಹ ನಡೆಸಿಕೊಂಡು ಹೋಗ್ತೇನೆ ಅಂತ ಹೇಳಿಕ್ಕೆ ಹೆಮ್ಮೆ ಪಡ್ತೇನೆ. ಹಾಗೆಯೇ ಇವೆಂಟ್ಸ್, ಮಂತ್ಲಿ ಇವೆಂಟ್ಸ್ ಏನಿದೆ ಕಾರ್ಯಕ್ರಮಗಳು, ತಿಂಗಳ ಕಾರ್ಯಕ್ರಮಗಳಿರ್ಬೋದು, ವರ್ಷದ ಒಂದು ಕಾರ್ಯಕ್ರಮಗಳಿರ್ಬೋದು, ಹಿಂದೆ ಅತ್ಯುತ್ತಮವಾಗಿ ನಡೆಸಿದ್ದಾರೆ ಹಿಂದಿನ ಅಧ್ಯಕ್ಷರು. ಅವರಿಗಿಂತಲೂ ಸಹ ಉತ್ತಮವಾಗಿ ನಡೆಸಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಹಾಗೆಯೇ ಎಲ್ಲ ಸದಸ್ಯರುಗಳು ಕೇವಲ ಇವತ್ತಿನ ಪದಗ್ರಹಣಕ್ಕೆ ಬಂದು ಮುಂದಿನ ಪದಗ್ರಹಣಕ್ಕೆ ಮತ್ತು ಬರ್ತಕ್ಕಂಥ ಪ್ರತಿಯೊಂದು ಮೀಟಿಂಗು, ಪ್ರತಿಯೊಂದು ಸಭೆ ಸಮಾರಂಭಕ್ಕೂ ಪ್ರತಿಯೊಬ್ಬರು ಇಷ್ಟೇ ಸಂಖ್ಯೆಯಲ್ಲಿ ಬಂದರೆ ಕಾರ್ಯಕ್ರಮಗಳನ್ನು ಅತ್ಯಂತ ಅದ್ಭುತವಾಗಿ ನಡೆಸಿಕೊಂಡು ಹೋಗ್ಬೋದು. ಏನೋ ಸಭೆಯಲ್ಲಿ ಜನ ಇದ್ರೆ ನಮಗೆ ಮಾತಾಡಲಿಕ್ಕೆ ಸ್ವಲ್ಪ ಉತ್ಸಾಹ, ಜನನೇ ಇಲ್ಲದೆ ಇದ್ರೆ ಕಾರ್ಯಕ್ರಮ ನಡೆಸೋದು ಸ್ವಲ್ಪ ಕಷ್ಟ. ಹಾಗೆ ಸದಸ್ಯರು ಇವತ್ತು ಬಂದ ಹಾಗೆ ಮುಂದಿನ ದಿನಗಳಲ್ಲೂ ಬಂದು ನಮ್ಮ ಒಂದು ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಬೇಕು. ಯಾವುದೇ ಕಾರ್ಯಕ್ರಮ ಇರ್ಬೋದು, ಅಂಧತ್ವ ನಿವಾರಣೆ ಇರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು, ಹಸಿರೀಕರಣ ಇರ್ಬೋದು, ಆರೋಗ್ಯದ ಕಡೆ ಇರ್ಬೋದು, ಒಟ್ಟಾರೆ ಲಯನ್ಸ್ ಕ್ಲಬ್ಬಿನ ಬೆಂಬಲದೊಂದಿಗೆ ಉತ್ತಮವಾದ ಸಮಾಜವನ್ನು ಎಲ್ಲರೂ ಸೇರಿ ನಿರ್ಮಾಣ ಮಾಡೋಣ, ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಆಯ್ಕೆಯನ್ನೇ ಅತ್ಯುತ್ತಮ ಆಯ್ಕೆ ಅಂತ ತಿಳಿದು ಎಲ್ಲ ಲಯನ್ಸ್ ಕ್ಲಬ್ಬಿನ ಸದಸ್ಯರು ಏಕಕಂಠದಲ್ಲಿ ನನ್ನನ್ನು ಬೆಂಬಲಿಸಿ ಆರಿಸಿದ್ದಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ತುಂಬ ಸಂತೋಷ. ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಲಾಂಗ್ ಲಿವ್ ಲಯನಿಸಂ.
ಮಗಳಂತೆ ನೀವು ಎಲ್ಲರೂ ನನ್ನನ್ನು ನೋಡ್ಕೊಂಡ್ರಿ. ಯಾಕೆಂದ್ರೆ ಈ ಎಲ್ಲ ನಾನು ಮಾಡಿದ ಕಾರ್ಯಕ್ರಮಕ್ಕೆ ಎಲ್ಲ ಯಶಸ್ವಿಗೂ ನನ್ನ ಹಿರಿಯ ಕಿರಿಯ ಲಯನ್ ಸದಸ್ಯರೇ ಕಾರಣ. ಯಾಕೆ ಅವರು ನನ್ನ ಬೆನ್ತಟ್ಟಿ ನನ್ನನ್ನು ಇವತ್ತು ಈ ಲಯನ್ಸ್ ಕ್ಲಬ್ಬಿನ ಹೊಸಲಿಗೆ ಯಾರು ಹೊಸಲು ಪೂಜೆ ಮಾಡಿ ಹ್ಯಾಂಗ್ ಬರ್ತೀವೋ ನಾನು ಆ ತರ ಮಾಡಿದ್ದಾರೆ. ಯಾಕೆಂದ್ರೆ ನಾನು 50 ವರ್ಷದಿಂದ 51ನೇ ವರ್ಷದ ಲಯನ್ ಪ್ರೆಸಿಡೆಂಟ್, ಯಾಕೆಂದ್ರೆ ಮಹಿಳಾ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ನನ್ನ ಲಯನ್ಸ್ ಕ್ಲಬ್ ಸಾಗರದವರ ಎಲ್ಲ ಹಿರಿಯ ಕಿರಿಯ ಸದಸ್ಯರ ತನು ಮನ ಧನಗಳನ್ನು ಕೊಟ್ಟು ನನಗೆ ಮುಂದುವರಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದವನ್ನು ಮೊಟ್ಟ ಮೊದಲಿಗೆ ಅರ್ಪಿಸ್ತೇನೆ. ಹಾಗೆ ಇವತ್ತಿನ ನಾನು ಹೆಚ್ಚು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀವಿ. ಅದರೊಳಗೆ ಪ್ರಮುಖವಾಗಿ ಮುಖ್ಯವಾದ ಕಾರ್ಯಕ್ರಮ ಹೇಳ್ತೀನಿ. ನಾನು 2024ನೇ ಸಾಲಿನಲ್ಲಿ 6 MGF ಕೊಟ್ಟಿದ್ದೀವಿ. ಒಂದು ಕ್ಲಬ್ MGF, donor club ಅಂತ ಸಾಗರ್ ಕ್ಲಬ್ ಅನ್ನು ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲ ನಮ್ಮ ಎಲ್ಲ 58 ಸದಸ್ಯರ ಸಹಕಾರದಿಂದ ನಮ್ಮ ಸಾಗರದ ಕ್ಲಬ್ ಈ ವರ್ಷ ಡೋನರ್ ಕ್ಲಬ್ ಅಂತ ಹೆಸರು ಮಾಡಿದೆ. ಹಾಗೆ ನನಗೆ MGF ಕೊಟ್ಟ ಮತ್ತು PMGF ಕೊಟ್ಟ ಪುಟ್ಟಸ್ವಾಮಿ ಅವರಿಗೂ, ಯಾಕೆಂದ್ರೆ ಅವ್ರು ಹಿರಿಯರು, ಅವರು ನಮಗೆ PPMGF ಕೊಟ್ಟಿದ್ದಾರೆ. PMGF ಆಗಿದ್ರು ಅವರು ನಮಗೆ ನನ್ನ ಅಧ್ಯಕ್ಷ.
ಕ್ಲಬ್ಬಿಗೆ ಇವತ್ತು ಪದಪ್ರದಾನ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ನೀಡಿದಂತಹ ಅಧ್ಯಕ್ಷರು ಹಾಗೂ ಸಭೆಗೆ ಪರಿಚಯಿಸಿದರೆ ಹೇಗೆ, ಅದು ಈ ಮಳೆಗಾಲದಲ್ಲಿ ಜೋಗ ಸದಸ್ಯರ ಒಂದು ಸತತ ಶ್ರಮ ಇರ್ತದೆ. ಮೂಡಿ ಬರುವುದಕ್ಕಿಂತಲೂ 50ಕ್ಕಿಂತಲೂ ಹೆಚ್ಚು ವರ್ಷ ಒಂದು ಈ ಪ್ರದೇಶದಲ್ಲಿ ಲಯನ್ಸ್ ಕ್ಲಬ್ ಉತ್ತಮವಾಗಿ ಬೆಳೆದು ನಿಂತಿದೆ ಅಂದ್ರೆ ಎಲ್ಲ ಏನಿಲ್ಲಿ ಮಾಜಿ ಅಧ್ಯಕ್ಷರುಗಳು ಅಧ್ಯಕ್ಷರಾಗಿ ಲಯನ್ಸ್ ಕ್ಲಬ್ ಸಾಗರದ ಮೂಲಕ ಸೇವೆ ನೀಡಿದ್ದಾರೆ. ಆ ಎಲ್ಲ 52 ಮಾಜಿ ಅಧ್ಯಕ್ಷರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಹಿರಿಯರಾದ ಉದ್ದೇಶ ಏನು, ಲಯನ್ಸಿನ ಸೇವೆ ಧ್ಯೇಯವೇ ಸೇವೆ ಮಾಡುವಂಥದ್ದು. ನಾವು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆಯ ಸದಸ್ಯರಾಗಿ ಸೇರಿಕೊಂಡು ನಮ್ಮ ಸುತ್ತಲಿನ ಜನರಿಗೆ ಯಾವ ರೀತಿಯ ಸೇವೆಗಳು ಬೇಕು, ಆ ಸೇವಾ ಕಾರ್ಯಕ್ರಮಗಳನ್ನು ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಮಾಡುವಂಥದ್ದು ನಮ್ಮ ಲಯನ್ಸಿನ ಒಂದು ಮುಖ್ಯ ಉದ್ದೇಶ. ಆ ನಿಟ್ಟಿನಲ್ಲಿ ಸಾಗರ ಲಯನ್ಸ್ ಕ್ಲಬ್ ಈಗಾಗಲೇ ಬಹಳಷ್ಟು ಸೇವಾ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ. ಈ ವರ್ಷ ಮೇಡಮ್ ಹೇಳಿದ್ರು ನಾವು 63 ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಅಂತ. ಬಹಳ ಒಂದು ಸಂತೋಷದ ವಿಷಯ. ಇನ್ನೂ ಹೆಚ್ಚಿನ ಸೇವಾ ಕಾರ್ಯಕ್ರಮಗಳು ನಿಮ್ಮಿಂದ ಈ ನಿಮ್ಮ ಪರಿಸರದ ಜನರಿಗೆ ಸಿಗುವಂತಾಗಬೇಕು. ಇನ್ನೂ ಹೆಚ್ಚು ಹೆಚ್ಚಿನ ಸೇವಾ ಕಾರ್ಯಕ್ರಮಗಳು ಸಾಗರದಲ್ಲಿ ನಡೆಯಬೇಕಂತ ನಾನು ಆಶಿಸ್ತಾ ಇದ್ದೇನೆ. ಹಾಗೂ ಹಲವಾರು ಜಿಲ್ಲಾ ನಾಯಕರುಗಳನ್ನು ಕೂಡ ನೀವು ನಮ್ಮ ಸಂಪುಟದಲ್ಲಿ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಸದಸ್ಯರು ಸಂಪುಟದಲ್ಲಿ ಒಂದು ಕೆಲಸ ಮಾಡಿದ್ದೀರಿ, ಹೆಚ್ಚು ಹೆಚ್ಚು ನಾಯಕರನ್ನು ಕೂಡ ಜಿಲ್ಲೆಗೆ ನೀಡಿದ್ದೀರಿ. ಅದಕ್ಕೋಸ್ಕರ ಮಗದೊಮ್ಮೆ ಸಾಗರ ಲಯನ್ಸ್ ಕ್ಲಬ್ಬಿನ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಮಾಡುವಂತಹ ಸೇವೆ ಅರ್ಹ ವ್ಯಕ್ತಿಗಳಿಗೆ ತಲುಪಬೇಕು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ಇಂತಹ ಸಂಸ್ಥೆಗಳಿಗೆ ಸೇರಿಕೊಂಡು ಸೇವೆಯಿಂದ ಜೀವನವನ್ನು ಸಾರ್ಥಕ, ಸೇವೆ ಮಾಡುವುದರಿಂದ ಜೀವನ ಸಾರ್ಥಕಗೊಳ್ಳುತ್ತದೆ ಎಂಬ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯ ಒಂದು ಸದಸ್ಯರಾಗಿ ಬಹಳಷ್ಟು ರೀತಿಯಲ್ಲಿ ಉತ್ತಮ ಸೇವೆಯನ್ನು ನಾವು ನೀಡ್ತಾ ಬಂದಿದ್ದೇವೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ನೀಡುವುದರ ಮುಖಾಂತರ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಬೆಳೆಸುವುದಕ್ಕೆ ನಾವೆಲ್ಲರೂ ಸಹಾಯ ಮಾಡುವ ಎಂಬ ಮಾತನ್ನು ಹೇಳುತ್ತಾ, ಈ ವರ್ಷದ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಫ್ಯಾಬ್ರಿಕಿಯೋ ಉಲರಿ ಎನ್ನುವರು ಬ್ರೆಜಿಲ್ನವರು. ಈ ವರ್ಷ ಮೇಕ್ your mark ಎಂಬ ಒಂದು ಥೀಮನ್ನು ಹಿಡ್ಕೊಂಡು ಅವರು ಈಗ ಜುಲೈಯಿಂದ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಮೂಡಿ ಬಂದಿದ್ದಾರೆ. ನಮ್ಮ ಗುರುತನ್ನು ನಾವು ಉಳಿಸಿಕೊಳ್ಳಬೇಕು, ನಮ್ಮ ಸಮುದಾಯಗಳಲ್ಲಿ ನಮ್ಮ ಸಂಸ್ಥೆಯ ಗುರುತುಗಳನ್ನು ನಾವು ಉಳಿಸಿಕೊಳ್ಬೇಕು. ಯಾವ ರೀತಿ ನಾವು ನಮ್ಮ ಸಂಸ್ಥೆಯ ಗುರುತನ್ನು ಈಗಾಗಲೇ ನಮಗೆ 1.5 ಮಿಷನ್ ಟಾರ್ಗೆಟ್ ಏನು ನಾವು ಲಯನ್ಸ್ ಸದಸ್ಯರಿದ್ದೇವೆ, ವಿಶ್ವದಾದ್ಯಂತ ಎಲ್ಲ ಲಯನ್ಸ್ ಕ್ಲಬ್ಗಳಿಗೆ ಹೆಚ್ಚು ಹೆಚ್ಚು ಸದಸ್ಯರನ್ನು ಸೇರಿಸುವಂತಹ ಒಂದು ಯೋಜನೆಯನ್ನು ಅಂತಾರಾಷ್ಟ್ರೀಯ ಸಂಸ್ಥೆ ಹಾಕಿದೆ. 2025ರಲ್ಲಿ ನಮ್ಮ ಭಾರತದೇವರಾದ ಎ.ಪಿ. ಸಿಂಗ್ ಅವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಬರುವಾಗ ನಮ್ಮ ಸಂಸ್ಥೆ 15 ಲಕ್ಷ ಸದಸ್ಯರನ್ನು ಹೊಂದಬೇಕೆಂಬ ಒಂದು ಮಾತನ್ನು ಅವರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಹೆಚ್ಚು ಹೆಚ್ಚು ಸದಸ್ಯರನ್ನು ನಮ್ಮ ಸಂಸ್ಥೆಗೆ ಸೇರಿಸುವ ಮುಖಾಂತರ, ಹೆಚ್ಚು ಹೆಚ್ಚು ಸೇವೆಗಳು ನಮ್ಮ ಸಂಸ್ಥೆಯಿಂದ ನಾವು ಮಾಡುವ ಮುಖಾಂತರ ನಮ್ಮ